ಲಾಸ್ಟ್ ವಿಡಿಯೋದಲ್ಲಿ ನಾನು ಎಷ್ಟು ಬಿಟ್‌ಕಾಯಿನ್ ತಗೋಬೇಕು, ಯಾಕೆ ತಗೋಬೇಕು, ಆಮೇಲೆ ಬಿಟ್ಕಾಯಿನಿಂದ ಆಗೋ ರೆವಲ್ಯೂಷನ್ನಲ್ಲಿ ನಿಮ್ಮ ಪಾರ್ಟಿಸಿಪೇಷನ್ ಇಲ್ಲ ಅಂದರೆ ಏನೇನು ಸಮಸ್ಯೆಗಳಾಗ್ಬೋದು ಅದ್ರ ಬಗ್ಗೆ ಸ್ವಲ್ಪ ಡೀಟೇಲಾಗಿ ಹೇಳಿದ್ದೆ. ಈ ವಿಡಿಯೋದಲ್ಲಿ ಡೈರೆಕ್ಟಾಗಿ ನಿಮಗೆ ತಗೊಳ್ಳೋ ಇಂಟ್ರೆಸ್ಟ್ ಇದೆ ಅಂತ ಅಂದ್ಕೊಂಡು ನಾನು ಹೇಗೆ ತಗೋಬೇಕು ಅನ್ನೋದನ್ನು ಅಥವಾ ಎಲ್ಲಿ ತಗೋಬೇಕು ಅನ್ನೋದನ್ನು ಸಜೆಸ್ಟ್ ಮಾಡ್ತೀನಿ. ಸೊ ಮುಂದಕ್ಕೆ ಹೋಗೋಕ್ಕೂ ಮುಂಚೆ ನಾನು ಹೇಳ್ತಾ ಇರೋದು, ನೀವು ತಗೋಬೇಕಾಗಿರೋದು ಬಿಟ್‌ಕಾಯಿನ್ ಮಾತ್ರ. ಬೇರೆ ಯಾವುದೋ ಈ ಥರ ಆಗಲಿ, ಡೋಜ್ ಕಾಯಿನ್ ಆಗಲಿ, ರಿಪ್ಪಲ್ ಆಗಲಿ, ಎಕ್ಸ್ ಅದ್ಯಾವುದೂ ಅಲ್ಲ, ಸೊಲಾನಾ, ಈ ಥರದ್ದೆಲ್ಲ ತುಂಬ ಕಾಯಿನ್ಗಳಿದ್ದಾವೆ. ಆ ಕಾಯಿನ್ಗಳನ್ನು ಹೇಳ್ತಾ ಇಲ್ಲ ನಾನು, ಸಜೆಸ್ಟ್ ಮಾಡ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಬಿಟ್‌ಕಾಯಿನ್ ಮಾತ್ರ. ಯಾಕೆ ಆ ಕಾಯಿನ್ಗಳಲ್ಲಿ ಏನು ಪ್ರಾಬ್ಲಮ್ ಇದೆ? ತುಂಬ ಪ್ರಾಬ್ಲಮ್ ಇದೆ. ಆ ಕಾಯಿನ್ಗಳಲ್ಲಿ ಮ್ಯಾಕ್ಸಿಮಮ್ ಲಿಮಿಟ್ ಇಲ್ಲ. ನಾನು ಬಿಟ್‌ಕಾಯಿನ್ ಬಗ್ಗೆ ಇಂಟ್ರೊಡಕ್ಷನ್ ವಿಡಿಯೋದಲ್ಲೇ ಹೇಳಿದೆ, ಬಿಟ್‌ಕಾಯಿನ್ ಲಿಮಿಟೆಡ್, 2 ಕೋಟಿ 10 ಲಕ್ಷ ಕಾಯಿನ್ಸ್ ಅಷ್ಟೇ ಬಿಟ್ಕಾಯಿನ್ಸ್, ಅದಕ್ಕಿಂತ ಜಾಸ್ತಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಶಿಟ್ ಕಾಯಿನ್ಸ್ಗೆ ಲಿಮಿಟೇ ಇಲ್ಲ, ಎಷ್ಟು ಬೇಕಿದ್ರೂ ಇರ್ತಾವೆ, ಎಷ್ಟು ಬೇಕಿದ್ರೂ ಜನ್ರೇಟ್ ಮಾಡ್ಬೋದು. ಆಲ್ಟ್ ಕಾಯಿನ್ಸ್ ಅಂತ ಕರೀತಾರೆ. ಇವೆಲ್ಲ ಬಂದಿರೋದು ಯಾರು ಅದನ್ನು ಮಾಡಿರ್ತಾರೋ ಅವ್ರು ದುಡ್ಡು ಮಾಡ್ಕೊಳ್ಳಿಕ್ಕೆ ಬಂದಿರ್ತವೆ. ಹೆಚ್ಚಿನ ಹಾಗೆ ಇರುತ್ತೆ, ಎಲ್ಲದೂ ಅಂತಲ್ಲ. ಅವ್ರು ದುಡ್ಡು ಕೂಡ ಮಾಡ್ಕೋತಾರೆ, ತುಂಬ ಇಶ್ಯೂಸ್ ಮಾಡ್ತಾರೆ ಕಾಯಿನ್ನ. ಎಲ್ಲರೂ ತೊಗೊಂಡ್ಮೇಲೆ ಇವ್ರ ಹತ್ರ ಇದ್ದಂಥ ಕಾಯಿನ್ಗಳನ್ನ ಡಂಪ್ ಮಾಡಿಬಿಡ್ತಾರೆ, ಸೇಲ್ ಮಾಡ್ತಾರೆ, ತುಂಬ ದುಡ್ಡು ಮಾಡ್ತಾರೆ ಅದರಲ್ಲಿ. ಬಿಟ್‌ಕಾಯಿನ್ ಆ ಥರ ತಯಾರೇ ಆಗಲಿಲ್ಲ. ಯಾಕೆಂದರೆ ಇದರ ಸಾಫ್ಟ್ವೇರ್ ಬರೆದಂಥ ಸತೋಶಿ ನಕೊಮೊಟೊ ಅವನ ಹತ್ರ 1 ಮಿಲಿಯನ್ ಬಿಟ್ಕಾಯಿನ್ಸ್ ಇದೆ ಆಲ್ಮೋಸ್ಟ್. ಆದರೆ ನಾನು ವಿಡಿಯೋ ಒಂದರಲ್ಲಿ ಹೇಳಿದೆ, ಎಲ್ಲ ಟ್ರಾನ್ಸಾಕ್ಷನ್ಸು ಬಿಟ್ಕಾಯಿನಲ್ಲಿ ಎಲ್ಲೆಲ್ಲಿ ಟ್ರಾನ್ಸಾಕ್ಷನ್ ಯಾರು ಯಾರಿಗೆ ಕಳಿಸಿದ್ರು, ಅಟ್ಲೀಸ್ಟ್ ಯಾವ ಅಡ್ರೆಸ್ಸಿಂದ ಯಾವ ಅಡ್ರೆಸ್ಸಿಗೆ ಹೋಯಿತು ಅನ್ನೋದನ್ನು ಬ್ಲಾಕ್ ಚೈನಲ್ಲಿ ನೋಡ್ಬೋದು, ಎಲ್ಲದೂ ವಿಸಿಬಲ್. ಬಟ್ ಸತೋಶಿ ಇಲ್ಲಿವರೆಗೂ ಒಂದೇ ಒಂದು ಬಿಟ್ಕಾಯಿನ್ನು ಮೂವ್ ಮಾಡಿಲ್ಲ. ಅವನಿಗೆ ನಿಜವಾಗ್ಲೂ ಶ್ರೀಮಂತ ಆಗ್ಬೇಕು, ನಾನು ದುಡ್ಡು ಮಾಡಬೇಕು ಅನ್ನೋ ಆಸೆ ಇದ್ದಿದ್ರೆ ಆ ಬಿಟ್ಕಾಯಿನ್ಗಳನ್ನ ಇಷ್ಟೊತ್ತಿಗಾಗಲೇ ಸೇಲ್ ಮಾಡಿರೋನು ಅವನು. Because ಇವಾಗಂತೂ ಅದಕ್ಕೆ ವಿಪರೀತ ವ್ಯಾಲ್ಯೂ ಆಗೋಗಿದೆ, ಒನ್ ಆಫ್ the billionaires ಆಗಿಬಿಟ್ಟಿದ್ದಾನೆ ಸತೋಶಿ ನಕೊಮೊಟೊ. ಬಟ್ ಯಾವ ಕಾಯಿನೂ ಕೂಡ ಮೂವ್ ಆಗಿಲ್ಲ. Because ಒಂದು ಕಾಯಿನ್ ಮೂವ್ ಆದರೂ ನಾವು ಅದನ್ನು ಚೆಕ್ ಮಾಡ್ಬೋದು ಬ್ಲಾಕ್ ಚೈನಲ್ಲಿ. ನೀವು ಯಾವಾಗಲೂ ಬಿಟ್‌ಕಾಯಿನ್ ತೊಗೊಂಡ್ರೆ ಅದನ್ನು ನೀವೇ ಇಟ್ಕೊಳ್ಳೋಕೆ ಸಿಗಬೇಕು ನಿಮಗೆ. ಬರೀ ಎಕ್ಸ್ಚೇಂಜಲ್ಲೇ ಇರುತ್ತೆ, ಅದನ್ನು ತೆಗಿಯೋಕ್ಕಾಗಲ್ಲ, ಆ ಥರ ಇದ್ದರೆ ಸಮಸ್ಯೆ ಆಗುತ್ತೆ. ಸುಮಾರು ಇಂಡಿಯನ್ ಎಕ್ಸ್ಚೇಂಜ್ಗಳಲ್ಲಿ ಈ ಸಮಸ್ಯೆ ಇದೆ. ಸುಮಾರು ಎಕ್ಸ್ಚೇಂಜ್ಗಳು ನಿಮಗೆ ಸೆಲ್ಫ್ ಕಸ್ಟಡಿ, ಸ್ವನಿಯಂತ್ರಣ ಕೊಡೋದಿಲ್ಲ. ನೀವೇನಾದರೂ ಬಿಟ್ಕಾಯಿನ್ನ ನಾನು ಡೌನ್ಲೋಡ್ ಮಾಡಿ ನನ್ನ ಕಂಪ್ಯೂಟ್ರಲ್ಲಿ ಇಟ್ಕೋತೀನಿ, ನನ್ನ ಪೆನ್ ಡ್ರೈವಲ್ಲಿ ಇಟ್ಕೋತೀನಿ, ಅಥವಾ ವ್ಯಾಲೆಟಲ್ಲಿ ಇಟ್ಕೋತೀನಿ, ಪೇಪರಲ್ಲಿ ಇಟ್ಕೋತೀನಿ ಅಂದರೆ ಕೊಡೋದಿಲ್ಲ ಅವರು. ಯಾಕೆ ಕೊಡೋದಿಲ್ಲ ಅಂದರೆ ಅವರು ಅದರ ಅಗೆನ್ಸ್ಟ್ ಲೋನ್ ಮಾಡಿರ್ತಾರೆ, ಅಥವಾ ಅದನ್ನು ಯೂಸ್ ಮಾಡಿಕೊಂಡು ದುಡ್ಡು ಮಾಡ್ಲಿಕ್ಕೆ ನೋಡ್ತಾ ಇರ್ತಾರೆ. ಅದು ಅವರು ಎಕ್ಸ್ಚೇಂಜ್ಗಳು ದುಡ್ಡು ಮಾಡೋದೇ ಆ ಥರ. ಹಾಗಾಗಿ ಅವರನ್ನು ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ. ಬಟ್ ನಿಮಗೆ ಸೆಲ್ಫ್ ಕಸ್ಟಡಿ ಸಿಗಬೇಕು ಅಂಥ ಎಕ್ಸ್ಚೇಂಜಲ್ಲಿ ಮಾತ್ರನೇ ನೀವು ತಗೋಬೇಕು. ತಗೊಂಡಿರೋ ಬಿಟ್ಕಾಯಿನ್ಸ್ನ ನೀವು ಎಕ್ಸ್ಚೇಂಜಲ್ಲೇ ಬಿಡಬಾರ್ದು. ನಾನು ಆಗಲೇ ಹೇಳಿದೆ ಸೆಲ್ಫ್ ಕಸ್ಟಡಿ ತೊಗೋಬೇಕಂತ. ಯಾಕೆ ಬಿಡಬಾರ್ದು ಅಂದರೆ ಹ್ಯಾಕ್ಗಳಾಗುತ್ತೆ. ಹ್ಯಾಕ್ ಆದಾಗ ತುಂಬ ಬಿಟ್ಕಾಯಿನ್ಗಳನ್ನ ಹ್ಯಾಕರ್ಸ್ ತೊಗೊಂಡೋಗ್ಬಿಡ್ತಾರೆ. ಒಂದೊಂದ್ಸರಿ ಎಲ್ಲ ಬಿಟ್ಕಾಯಿನ್ನು ತೊಗೊಂಡೋಗ್ಬಿಡ್ತಾರೆ. ಆ ಟೈಮಲ್ಲಿ ನಿಮ್ಮ ಬಿಟ್ಕಾಯಿನ್ ಎಕ್ಸ್ಚೇಂಜಲ್ಲಿದ್ದರೆ ಹೋಯ್ತು ಅದು. ಈಗ ಲಾಸ್ಟ್ ಇಯರು ವಜೀರೆಕ್ಸ್ ಅನ್ನೋ ಒಂದು ಪ್ಲ್ಯಾಟ್ಫಾರ್ಮ್ ಎಕ್ಸ್ಚೇಂಜ್ ಹ್ಯಾಕ್ ಆಗಿತ್ತು. ಅದರಲ್ಲಿ ತುಂಬಾ ಲಾಸ್ ಆಗಿತ್ತು ಅವ್ರಿಗೆ.
ಕಾಯಿನ್ DCX ಈ ವರ್ಷ ಹ್ಯಾಕ್ ಆಗಿತ್ತು. ಅಂಥ ಲಾಸಸ್ ಏನಾಗದೇ ಇದ್ರೂ ಹ್ಯಾಕ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಎಕ್ಸ್ಚೇಂಜ್ಗಳು ಹ್ಯಾಕ್ ಆಗೇ ಆಗುತ್ತೆ. ಇಂಥ ದೊಡ್ಡ ದೊಡ್ಡ ಹ್ಯಾಕ್ಗಳು US ಅಲ್ಲಿ ಆಗಿದೆ. ತುಂಬಾ ಜನ ತುಂಬ ಕಾಯಿನ್ಸ್ನ ಕಳ್ಕೊಂಡಿದ್ದಾರೆ. ಇದು ಮುಂದೆನೂ ಆಗುತ್ತೆ. ಹಾಗಾಗಿ ನೀವು ಯಾವಾಗಲೂ ಬಿಟ್ಕಾಯಿನ್ನ ನೀವೇ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ನೀವೇ ಇಟ್ಕೋಬೇಕು ಅದನ್ನು. ಹಾಗಾಗಿ ನಿಮಗೆ ಸೆಲ್ಫ್ ಕಸ್ಟಡಿ ತೊಗೊಳ್ಳೋ ಆಪ್ಷನ್ ಬೇಕಾಗಿರೋದ್ರಿಂದ ನಮ್ಮ ಹತ್ರ ಜಾಸ್ತಿ ಆಪ್ಷನ್ಸ್ ಇಲ್ಲ. getbit.in ಅಂತ ಒಂದು ವೆಬ್ಸೈಟ್ ಇದೆ, ಅದನ್ನು ನಾನು ಯೂಸ್ ಮಾಡ್ತೀನಿ. ಅಲ್ಲಿ ನಿಮಗೆ ಸೆಲ್ಫ್ ಕಸ್ಟಡಿ ಕೊಡ್ತಾರೆ. ಅದಲ್ಲದೆ ಸೆಲ್ಫ್ ಕಸ್ಟಡಿ ತೊಗೊಳ್ಳಿಕ್ಕೆ ಫ್ರೀ ಇದೆ, ಅದು ನಿಮಗೇನು ಚಾರ್ಜಸ್ ಆಗಲ್ಲ. ಬಿಟ್ಕಾಯಿನ್ ಬೈ ಮಾಡ್ಲಿಕ್ಕೆ ಸ್ವಲ್ಪ ಫೀ ಆಗುತ್ತೆ, ಅವ್ರದ್ದೊಂದು ಪ್ಲ್ಯಾಟ್ಫಾರ್ಮ್ ಫೀ ಅಂತ ಇರುತ್ತೆ. ಅದು ಬಿಟ್ಟರೆ ನೀವು ಅದನ್ನು ಸೆಲ್ಫ್ ಕಸ್ಟಡಿ ತೊಗೊಳಕ್ಕೆ ಇದರಲ್ಲಿ ಸದ್ಯಕ್ಕೆ ಫೀ ಇಲ್ಲ. ಸೊ ನಿಮಗೆ ಚೀಪ್ ಆಗುತ್ತೆ ಎಲ್ಲಿಗಿಂತನೂ. ಬಿನಾನ್ಸ್ ಅಂತ ಒಂದು Exchange ಇದೆ, ಅದು ನಮ್ಮ ದೇಶದ್ದಲ್ಲ, ಆದರೆ ಅವರು ಕೂಡ ಸೆಲ್ಫ್ ಕಸ್ಟಡಿ ತಕ್ಷಣವೇ ಕೊಡ್ತಾರೆ. ಅಲ್ಲಿ ನೀವು ಬೈ ಮಾಡೋಕ್ಕೆ ನಿಮ್ಮ ಹತ್ರ ಒಂದು ಯಾವ್ದಾದ್ರು ಕ್ರೆಡಿಟ್ ಕಾರ್ಡ್ ಇರಬೇಕಾಗತ್ತೆ, ಪ್ರಾಪರ್ ಅದರಲ್ಲಿ ತಗೊಳ್ಳೋ ಥರ ಕ್ರೆಡಿಟ್ ಕಾರ್ಡ್ ಇರಬೇಕು. ಎಲ್ಲ Visa, Master card, credit card ಆಗಲ್ಲ, ಬ್ಯಾಂಕಿಂದ ಪರ್ಮಿಷನ್ ಇರಬೇಕಾಗತ್ತೆ. ಆವಾಗ ನೀವು ತಗೋಬೋದು ಬಿನಾನ್ಸ್ ಅನ್ನೋ ಎಕ್ಸ್ಚೇಂಜಲ್ಲಿ. ಇನ್ನೊಂದಂದರೆ ಅಲ್ಲಿ P2P ಅಂತ ಇರುತ್ತೆ. ಯಾರೋ ಒಬ್ಬರು ಸೇಲ್ ಮಾಡೋರು ಇರ್ತಾರೆ, ಅವ್ರಿಗೆ UPI ಕಳಿಸಿದ್ರೆ ಅವ್ರು ನಿಮಗೆ UPI ದುಡ್ಡು ಕಳಿಸಿದ್ರೆ ಅಷ್ಟು ಅಮೌಂಟಿನ ಬಿಟ್ಕಾಯಿನ್ ನಿಮಗೆ ಕಳಿಸ್ತಾರೆ. ಸೊ ಇದನ್ನು ಟ್ರೈ ಮಾಡಿದ್ದೀನಿ ನಾನು. ಇದನ್ನು P2P ಅಂತಾರೆ. ಸೊ ಬಿನಾನ್ಸಲ್ಲಿರೋ P2P ಚೆನ್ನಾಗಿದೆ, ಸ್ವಲ್ಪ ರೇಟ್ ಸ್ವಲ್ಪ ಜಾಸ್ತಿನೇ ಇರುತ್ತೆ ಮಾಮೂಲಿ ಮಾರ್ಕೆಟ್ ರೇಟ್ಗಿಂತ ಬಿಟ್ಕಾಯಿನ್ನು. ಆದರೆ ಸ್ವಲ್ಪ ಸ್ಕೆಚಿ ಅನ್ಸುತ್ತೆ ನನಗೆ, ಯಾಕೆಂದರೆ ಅಲ್ಲಿ ಯಾರೂ ಇರ್ಬೋದು ಆ ಕಡೆ ಸೈಡಲ್ಲಿ. ನೀವು ಅವ್ರ ಜೊತೆ ಇಂಡಿಯನ್ ರುಪಿಯಲ್ಲಿ UPI transaction ಮಾಡ್ತಾಯಿದ್ದೀರಾ, ಅವನೇನಾದರೂ ನಾಳೆ ದಿನ ಟೆರರಿಸ್ಟ್ ಆ್ಯಕ್ಟಿವಿಟಿನೋ ಅಥವಾ ಮನಿ ಲಾಂಡ್ರಿಂಗೋ ಮಾಡ್ತಾಯಿದ್ರೆ ಸುಮ್ಮನೆ ನೀವು ಸಿಗಾಕೋತೀರಾ, ನೀವು ಅವ್ರಿಗೆ ದುಡ್ಡು ಕಳಿಸಿದ್ದೀರಾ ಅನ್ನೋ ಒಂದು ಕಾರಣಕ್ಕೆ ನಿಮ್ಮ ಅಕೌಂಟ್ ಫ್ರೀಸ್ ಆಗ್ಬೋದು ನಾಳೆ ದಿನ. ಇನ್ನೊಂದು ಹೇಳಕ್ಕೆ ಮರ್ತೆ ನಾನು, ನಮ್ಮ ಇಂಡಿಯಾದಲ್ಲಿ ಫೈನಾನ್ಷಿಯಲ್ ಇಂಟೆಲಿಜೆನ್ಸ್ ಯೂನಿಟ್ ಅಂತ ಇದೆ, FIU ಅಂತ ಕರೀತಾರೆ. ನೀವು ಯಾವಾಗಲೂ FIU ಇಂದ ಆಥರೈಸ್ ಆಗಿರೋ ಪ್ಲ್ಯಾಟ್ಫಾರ್ಮಲ್ಲೇ ಬೈ ಮಾಡಬೇಕು. ಸೊ FIU ಏನು ಮಾಡುತ್ತೆ ಅಂದರೆ ಅದು ಮಾನಿಟರ್ ಮಾಡುತ್ತೆ, ನೀವು ಏನಾದರೂ ಟೆರರಿಸ್ಟ್ ಫಂಡಿಂಗ್ ಮಾಡ್ತಾಯಿದ್ದೀರಾ ಅಥವಾ ಮನಿ ಲಾಂಡ್ರಿಂಗ್ ಮಾಡ್ತಾಯಿದ್ದೀರಾ ಅಂತ. getbit.in ಕೂಡ FIU ರಿಜಿಸ್ಟರ್ಡೇ ಆಗಿರೋದ್ರಿಂದ ನೀವು ಇದನ್ನು ಟ್ರೈ ಮಾಡ್ಬೋದು. ಇದು ನನಗೆ ಇದರಿಂದ ಏನೂ ಸಿಗಲ್ಲ, ಬಟ್ ನಾನು ಯೂಸ್ ಮಾಡ್ತಾ ಇರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ. ಆಯಿತು, ತೊಗೊಂಡೆ, ಅದನ್ನು ಕಸ್ಟಡಿ ಹೇಗೆ ತೊಗೊಳ್ಳೋದು? ಸದ್ಯಕ್ಕೆ ನೀವು ಕಸ್ಟಡಿನ ಒಂದು ಪೆನ್ ಡ್ರೈವಲ್ಲಿ ಇಟ್ಕೊಂಡ್ರೆ ಸಾಕು. ಆಫ್ಲೈನ್ ಪೆನ್ ಡ್ರೈವ್. ನೀವು ಅದನ್ನು ಕಂಪ್ಯೂಟ್ರಿಗೆ ಯಾವಾಗ ಕನೆಕ್ಟ್ ಮಾಡಬೇಕಂದ್ರೆ ಯಾವಾಗ ಅದನ್ನು ಬಿಟ್ಕಾಯಿನ್ನ ಪೆನ್ ಡ್ರೈವಿಗೆ ಮೂವ್ ಮಾಡ್ತೀರಾ ಆವಾಗ ಮಾತ್ರ. ಆಮೇಲೆ ಅದನ್ನೆಲ್ಲೂ ಕನೆಕ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ಆಮೇಲೆ ಇದನ್ನು ಮಾಡ್ಬೇಕಾದ್ರೆ ನೀವು ಆಫ್ಲೈನಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಅದಲ್ಲದೆ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಗೆ ಬಿಟ್ಕಾಯಿನ್ ಅಡ್ರೆಸ್ಗಳನ್ನ ಜನ್ರೇಟ್ ಮಾಡ್ಬೋದು, ನೀವು ಅದಕ್ಕೆ ಹೇಗೆ ಕಾಯಿನ್ ಮೂವ್ ಮಾಡ್ಬೋದು, ಮೇ ಬಿ ಇದ್ರದ್ದೆಲ್ಲ ಡೀಟೇಲ್ ವೀಡಿಯೋ ನಾನು ಮಾಡ್ತೀನಿ.
ಬಟ್ ಸದ್ಯಕ್ಕೆ ನಿಮ್ಗೆ ಗೊತ್ತಿರೋದಂದರೆ, ನೀವು ನಿಮ್ಮ ಹತ್ರ ತುಂಬ ದುಡ್ಡಿಲ್ಲ ಗುರು, ನಾನು ಈಗಷ್ಟೇ ಶುರು ಮಾಡಿದ್ದೀನಿ ಇನ್ವೆಸ್ಟ್ಮೆಂಟ್ ಅಂದರೆ, ನೀವು ಸೆಲ್ಫ್ ಕಸ್ಟಡಿ ತೊಗೊಂಡ್ಮೇಲೆ ಅದನ್ನು ಪೆನ್ ಡ್ರೈವಲ್ಲಿ ಇಟ್ಕೋಬೋದು ಸದ್ಯಕ್ಕೆ. ಬಟ್ ಇದು ತುಂಬ ಸೇಫ್ ಅಲ್ಲ, ಯಾಕೆಂದರೆ ನಾಳೆ ದಿನ ಪೆನ್ ಡ್ರೈವ್ ಯಾರೋ ಯೂಸ್ ಮಾಡ್ಬಿಡ್ಬೋದು. ಆಮೇಲೆ ಯಾರೋ ಇನ್ನೊಬ್ರು ಯಾರೋ ಇದೇನು ಗುರು ಇಲ್ಲೇನೋ ಇಟ್ಟಿದ್ದಾನೆ, ಇದನ್ನು ಫಾರ್ಮ್ಯಾಟ್ ಮಾಡ್ಬಿಟ್ಟು ನಾನು ಇದ್ರಲ್ಲಿ ಮೂವೀಸ್ ಹಾಕೊಂಡು ತೊಗೊಂಡೋಗ್ಬೇಕು ಅಥವಾ ಮ್ಯೂಸಿಕ್ ಹಾಕಬೇಕು, ಆ ಥರದ್ದೆಲ್ಲ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೇನೆ ಇದಕ್ಕಂತ ಡೆಡಿಕೇಟೆಡ್ ಡಿವೈಸಸ್ ಬರುತ್ತೆ. ಒಂದ್ಸರಿ ನಿಮ್ಮ ಹತ್ರ ಜಾಸ್ತಿ ಬಿಟ್ ಕಾಯಿನ್ಸ್ ಆಯಿತು ಅಂತ ಆದಾಗ ಅದಕ್ಕಂತಾನೆ ಒಂದು ಡೆಡಿಕೇಟೆಡ್ ಕೋಲ್ಡ್ ವ್ಯಾಲೆಟ್ನ ತಗೊಳ್ಳಿ. ಈಗ ಸದ್ಯದ ಮಟ್ಟಿಗೆ ಇವೆಲ್ಲ ಕಾಸ್ಟ್ಲಿ ಇದೆ, 5,000ದಿಂದ 25-30 ಸಾವಿರದವರೆಗೆ ಹೋಗುತ್ತೆ. ಆದರೆ ಇದು ನಿಮಗೆ ಬೇಕಾಗುತ್ತೆ ಮುಂದೆ. ನೀವು ಜಾಸ್ತಿ ಜಾಸ್ತಿ ಬಿಟ್ ಕಾಯಿನ್ಸ್ನ ತಗೋತಾ ಇದ್ದೀರಾ ಅಂದರೆ ಇದು ಬೇಕೇ ಆಗುತ್ತೆ. ಸೊ ಇದ್ರ ಬಗ್ಗೆನೂ ನಾನು ವೀಡಿಯೋಸ್ ಮಾಡ್ತೀನಿ ಮುಂದೆ, ಹೇಗೆ ಇದರಲ್ಲಿ ಇಟ್ಕೊಳ್ಳೋದು ಅಂತ, ಅಥವಾ ಲೋಡ್ ಮಾಡೋದು ಹೇಗೆ ಬಿಟ್ ಕಾಯಿನ್ನ ಇದರಲ್ಲಿ ಅಂತ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.